ನಿಮ್ಮದು ಬುಡುಕಿನ ರೂಮು ನನಗೆ ಕೊಡ್ತೀನಂತ ಹೇಳಿ ಅದು ಯಾವನ ಒಬ್ಬ ಬೇವರ್ಷಿ ನನ್ನ ಮಗನಿಗೆ ಕೊಟ್ರಲ್ಲ, ಇದು ಯಾವ ನ್ಯಾಯ ನಿಮ್ಮದು?
ಇಲ್ರಿಪ್ಪ, ಅದು ಬುಡಕಿಂದ ನನಗ ಬೇಕಂದ್ರ ನನಗ ಬೇಕಂತಂದ ಆ ನನ್ನ ಮಗ ಹಠ ಮಾಡಿ ನನ್ನ ಕೈಲಿ ಇಸ್ಕೊಂಡ್ ಹೋಗ್ಯಾನ ನೋಡ್ರಿ. ಹೋಲಿ ಬಿಡ್ರಿ, ನೀವ್ ಯಾಕೆ ಚಿಂತೆ ಮಾಡ್ತೀರಿ? ನಿಮಗ ನಮ್ದು ಮ್ಯಾಲಿಂದ ಕೊಟ್ಟು ಬಿಟ್ಟಿನಲ್ಲ.
ಅಸಲ ಬುಡುಕಿಂದ ಬಿಟ್ಟು ಮ್ಯಾಲಿಂದ ತಗೊಂಡು ನಾನೇನ್ ಮಾಡ್ರಿ? ಅದರಾಗ ನಂದು ಸಾಮಾನು ಇಡಕ್ಕ ಬರೋದಿಲ್ಲ, ತಗೋಕ್ಕ ಬರೋದಿಲ್ಲ. ಅದಕ್ಕೆ ತಗೊಂಡು ನಾನೇನ್ ಮಾಡ್ರಿ? ಇಷ್ಟು ದಿವಸ ನಿಮ್ಮ ಬುಡುಕಿಂದ ರೂಮೇ ಕೇಳಿದು ನಾ.
ಅಲ್ರಿ ಉಣೋಣ, ಇರೋದು ಒಂದ ಐತಿ. ನನಗ್ ಬುಡ್ಕಿಂದ ಬೇಕು, ನನಗ್ ಬುಡ್ಕಿಂದ ಬೇಕಂತ ಆ ನನ್ನ ಮಗ ನೋಡಿದ್ರ ಹಠ ಮಾಡ್ಕೊಂಡು ಹೋದ. ಅದಕ್ಕ ನಮ್ಮಪ್ಪ ಅದನ್ನಲ್ಲ, ಬೇ ಮಗಳ, ಆ ನನ್ನ ಮಗ ಬಾಳ ಹಠ ಮಾಡ ಅಂತ ಕೊಟ್ಟು ಬಿಡ ಅಂದ. ಹಂಗ ಬುಡ್ಕಿಂದ ಕೊಟ್ಟು ಕಳ್ಸಿಬಿಟ್ಟಿ ನೋಡು.
ಅಲ್ಲಿ ನೀನು ಕೊಟ್ಟೆ, ಇಲ್ಲಿ ನಾನು ಕೆಟ್ಟೆ. ಹೇಗಾದರೂ ಮಾಡಿ ಅವನಿಗೆ ಮೇಲಿಂದು ಕೊಡು, ನನಗ ಬುಡುಕಿಂದು ಕೊಟ್ಟು ಬಿಡು.
ಹೋಗ್ಲಿ ಬಿಡ್ರಿ, ನೀವು ಅಷ್ಟ್ಯಾಕ್ ಚಿಂತೆ ಮಾಡ್ತೀರಿ? ಹೌದ್ರಿ, ಅಂದಂಗ ನಾ ಒಂದು ಮಾತು ಹೇಳ್ತೀನಿ ಕೇಳ್ರಿ. ಇಬ್ರು ಅವನವನ ಬೈಟು ಬೈಟು ಮಾಡ್ಕೊಂಡ್ ಬಿಡ್ರಲ್ಲ.
ಇದು ಮಾತು ಸಾಧ್ಯವಿಲ್ಲ ಕಾಮಾಕ್ಷಿ. ನಾನು ನನ್ನ ಜೀವನದಲ್ಲಿ ಭೇದ ಮಾಡೇ ಇಲ್ಲ. ಭೇದ ಅಂದ್ರೆ ಏನು? ಒನ್ ಬೈ ಟೂ ಮಾಡೇ ಇಲ್ಲ. ಪರ್ಮನೆಂಟ್ ಆಗಿ ನಾನು ಒಬ್ಬನೇ ಮಾಡೋದು.
ಸರಿ ಹೋಗ್ಲಿ ಬಿಡ್ರಿ. ಹಂಗಂದ್ರ ನಿನಗ ಬುಡಕಿಂದ ಬೇಕಂದಂಗಾತ. ಮತ್ತ ಬುಡಕಿಂದ ಬೇಕಾ?
ಅಂದ್ರೆ
ಆರು ತಿಂಗಳ ನೀ ತಗೋ, ಆರು ತಿಂಗಳ ಅವತ್ತು ಅಂತಾನೆ ಇಬ್ರು ಸರಿ ಪಡಿಸ್ಕೊಂಡ್ಬಿಡ್ರಿ.
ಏನು ಆರಾರು ತಿಂಗಳು ಹಚ್ಕೊಳ್ಬೇಕಾ? ಇದು ಮಾತ್ರ ನನ್ನಿಂದ ಸಾಧ್ಯವಿಲ್ಲ.
ಹೌದು, ಸ್ವಲ್ಪ ಇಲ್ಲಿ ಹೇಳುದ್ರ ಕೇಳ ಹೇಳಿನ.
ಹ್ಮ್
ಥಂಡಿ ದಿನದಾಗ ಆರು ತಿಂಗಳ ಬುಡಕಿಂದ ಅವಂಗ, ಮ್ಯಾಗಿಂದ ಏನ್ ಇರ್ತೈತಲ್ಲ ಬ್ಯಾಸ್ಗಿ ಟೈಮ್ದಾಗ ನಿನಗ, ಮತ್ತ ಅವನನ್ನು ತಂಡ ಸ್ಟಾರ್ಟ್ ಅನ್ಕೊ, ಮತ್ತ ನಿನಗ ಬುಡಕ ಅವಂದು ಮ್ಯಾಗಿದ್ದ, ಹಿಂಗ ಇಬ್ರು ಸರಿ ಮಾಡ್ಕೊಂಡ್ ಬಿಡ್ರಲ್ಲ.
ಹ್ಮ್ ಹ್ಮ್ ಹ್ಮ್
ಇಷ್ಟೇ ಯಾಕೆ ಗುದ್ದಾಡ್ತೀರಿ?
ಹ್ಮ್ ಅವರು ಮಾಡ್ಬೋದ್ರಿ, ಆದ್ರೂ ನಾನು ಮಾತ್ರ ಮಾಡುದಿಲ್ಲ.
ಸಜ್ಜಾಗಲ್ಲ, ಏ ಸಜ್ಜಾಗಲ್ಲ,
ಒಟ್ಟಿನಲ್ಲಿ ಒಂದು ಮಾತ್ರ ಹೇಳಿ, ನನಗ ನಿಮ್ಮ ಬುಡುಕಿನ ರೂಮ್ ಕೊಡ್ತೀರೋ ಏನು ಇಲ್ಲೋ ಅಷ್ಟು ಹೇಳ್ರಿ.
ಯಾಕ್ರಿ, ಯಾಕ ನಿಮಗ ಮಾಡ್ಕೊಳ್ಳೋದಾಗಲ್ಲ? ಎಂತೆಂತ ಸೀಮೆ ಸೀಮೆನವ್ರ ಎರಡೆರಡು ತಿಂಗಳು ಹಚ್ಕೊಂಡ್ರಂತ ನಿಮಗ್ ಯಾಕೆ ಆಗೋದಿಲ್ಲ ಅದು?
ಆಗಲ್ಲ, ಸಜ್ಜಾಗಲ್ಲ.
ಅವ ಹ್ಯಾಂಗ ಒಪ್ತಾನ್ರಿ? ತನ್ನ ಎಲ್ಲಾ ಸಾಮಾನು ತಂದು ನಿನ್ನ ರೂಮಿನ್ಯಾಗ ಇಟ್ಟಾನಂದ ಮೇಲೆ ಅವನ ಅವಧಿ ಮುಗಿಯೋರು ಅವನು ತೆಗಿಯೋದು ಇಲ್ಲ, ಅದು ತೆಗ್ಯಾಕೂ ಬರೋದಿಲ್ಲ.
ಇರ್ಲಿ ಬಿಡ್ರಿ, ಸಮಾಧಾನ ಮಾಡ್ಕೊರಿ ಸ್ವಲ್ಪ. ನಾ ಅಂತೂ ಅವನು ಒಂದ್ ಮಾತು ಕೇಳುವಂಗ ಕೇಳ್ತೀನಿ. ಏನಾದ್ರೂ ಅವ ಒಪ್ಪಿರ ಬುಡಕಿಂದ ನಿಮಗ ಫಿಕ್ಸ್ ಆದಂಗ.
ಹಾ, ಹಂಗ ಸ್ವಲ್ಪ ಗಟ್ಟಿ ಧೈರ್ಯ ಮಾಡಿ ಆ ಅಡಿಬಿಟ್ಟ ನಮ್ಮ ಮನೆ ಆ ಅಡಿಬಿಟ್ಟ ನನ್ನ ಮಗನಿಗೆ ಒದ್ದ ಹೊರಗಾಕ್ರಿ. ತುಪ್ಪದಂತ ನಿನ್ನ ರೂಮು ತೂರು ಪುಟ್ಟಿ ಮಾಡ್ತಾ ನೋಡ್ರಿ.
ಹಂಗೇನಾದ್ರೂ ಮಾಡಿದ್ರ ಅವನು ಅರಬಿ ಗಿರ್ಬಿ ತಗೊಂಡೋಗಿ ಹೊರಗೆ ಹಾಕಿ ಮತ್ತೆ ಆಡಿ ಬಿಟ್ಟು ನನ್ನ ಮಗನ ಹೊರಗ ದಪ್ತೀನಿ.
ಹೌದು ಕಾಮಾಕ್ಷಿ, ಆ ನನ್ನ ಮಗ ಬಹಳ ಕೆಟ್ಟವ ಇದ್ದಂಗ ಕಾಣ್ತಾನ. ವಿಚಾರ ಮಾಡು, ನನ್ನಂತ ಒಳ್ಳೆಯ ಮನುಷ್ಯ ಒಡಕ ಕಂದಿಲಿ ಹಿಡ್ಕೊಂಡು ಈ ಊರು ತುಂಬಾ ಹುಡುಕಿದ್ರು ಸಿಗೋದಿಲ್ಲ.
ಏ ನಾವು ಇದ್ದವು.
ಹಾ ಹಾ ನಾನು ಅಲ್ಲೇ ಮುಂದೆ ಇರ್ತೀನಲ್ಲ, ಆ ನನ್ನ ಮಗ ಏನೇನ್ ಮಾಡ್ತಾನೆ ಏನೇನ್ ಬಿಡ್ತಾನೆ ಅನ್ನೋದು ನನಗೂ ಗೊತ್ತಾಗುತ್ತಲ್ಲ.
ಸರಿ, ಹಾಗಂತ ನನ್ನ ಕೈ ಮೇಲೆ ಕೈ ಹಾಕಿ ಮಾತು ಕೊಡು.
ಏನಂತ ಕೊಡಬೇಕು ಮಾತನ್ನು? ನೋಡ್ರಿ, ನನಗೂ ಮನಿ ಅವನೋಣ ಸ್ವಚ್ಛ ಮಾಡಿ ಇಟ್ಕೊಳ್ಳೋರ ಬೇಕ, ಅಂತವ್ರಿಗೆ ನಾ ಕೊಡೋಕೆ ಮನಿಗಿನಿ.
ಸರಿ, ಹಾಗಾದ್ರೆ ಮತ್ತೇಕೆ ತಡ?
ಹಾ, ಮತ್ತೆ ತಡ ಮಾಡ್ತಿದ್ದ ಹೊಟ್ಟೆ ಹೊಡೆ ನೋಡಿ ಎಗ್ರೆಸ್.